ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪ್ಲೇನ್ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಕೇವಲ ಐದೇ ನಿಮಿಷದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಷ್ಟು ಸುಲಭವಾದ ವಿಧಾನ ಇದು. ಬಿಗಿನರ್ಸು ಕೂಡ ತುಂಬ ಕಣ್ಣು ಮುಚ್ಕೊಂಡು ಕಟ್ಟಿಂಗ್ ಮಾಡ್ಕೋಬೋದು ಕಣ್ರಿ, ಅಷ್ಟು ನೀಟಾಗಿದೆ. ನೋಡಿ, ಫಸ್ಟು ನಾನಿಲ್ಲಿ ಉದ್ದ ತುಂಡ ಇರುತ್ತಲ್ಲ ಪ್ಲ ಪೀಸು, ಅದನ್ನು ನೀಟಾಗಿ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಲೆಂತು ನಾನಿಲ್ಲಿ ಹದಿನಾಲ್ಕು ಇಂಚ್ ತೊಗೋತಾ ಇದ್ದೀನಿ. ಮತ್ತು ಇಲ್ಲಿ ಶೋಲ್ಡರು ಐದು ಇಂಚ್ ತೊಗೋತಾ ಇದ್ದೀನಿ. ಆರ್ಮೋಲ್ ಇಲ್ಲಿ ಐ ಐದು ಪಾಯಿಂಟ್ ಐದು ಅಂದರೆ ಐದೂವರೆ ಇಂಚ್ ತೊಗೋತಾ ಇದ್ದೀನಿ ನಾನಿಲ್ಲಿ. ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ಎಂಟು ಇಂಚು ಚೆಸ್ಟು ಮತ್ತು ಒಂದೂವರೆ ಅಥವಾ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನು. ಅದಾದಮೇಲೆ ಸೊಂಟದ ಸುತ್ತಳತೆ ನಾನಿಲ್ಲಿ seven point two plus one inch tucks ಮತ್ತು one point five two inch extra margin, ಈ ಥರ ಮಾರ್ಕಿಂಗ್ ಮಾಡ್ಕೋಬೇಕು. ಫ್ರೆಂಡ್ಸ್, ಪೇಪರ್ ಕಟ್ಟಿಂಗು ನಿಮಗೆ ಕಟ್ಟಿಂಗಲ್ಲಿ ತುಂಬ ಜಾಸ್ತಿ ಪ್ರಾ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ ಪೇಪರ್ ಕಟ್ಟಿಂಗು ಪೇಪರ್ ಕಟ್ಟಿಂಗ್ ಫರ್ಮನ ನೀವು ಆರ್ಡರ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ. ಇಲ್ಲಿ ಮುಕ್ಕಾಲು ಇಂಚ್ ಮಾತ್ರ ಇಟ್ಟು ಈ ಥರ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಆ ಒಂದು ಪೇಪರ್ ಕಟ್ಟಿಂಗಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಶೋಲ್ಡರ್ ಬೀಳೋವಂಥ ಪ್ರಾಬ್ಲಮ್ ಆಗಿರ್ಬೋದು, ಆರ್ಮೋಲ್ಸ್ ಹತ್ರ ರಿಂಕಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೂ ಕೂಡ ಇರಲ್ಲ, ನೀಟಾಗಿ ಬರುತ್ತೆ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಆ ನಂಬರ್ಗೆ ಫೋನ್ ಮಾಡಿಬಿಟ್ಟು ನೀವು ಆರ್ಡರ್ ಮಾಡ್ಕೋಬೋದು. ಇವತ್ತು ನಾಳೆ ಸುಮಾರು ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಫೇಸ್ಬುಕ್ಕು ಮತ್ತು ಯೂಟ್ಯೂಬಲ್ಲಿ ಕೂಡ. ನೋಡಿ, ನೋಡಿಬಿಟ್ಟು ನಿಮ್ಗೆ ಯಾವ್ಯಾವ ಸೈಜ್ ಬೇಕೋ ಆ ಸೈಜನ್ನು ನೀವು ಆರ್ಡರ್ ಮಾಡ್ಕೊಳ್ಳಿ. ಒನ್ ಟೈಮು ನೀವು ಆರ್ಡರ್ ಮಾಡಿದ್ರೆ ಲೈಫ್ ಟೈಮು ನೀವು ಅದು ನೀವು ಕಟ್ಟಿಂಗ್ ಇಟ್ಕೊಂಡು ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೋದು. ನೀವು ಬುಟಿಕ್ಕು ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು ಆ ಪೇಪರ್ ಕಟ್ಟಿಂಗ್ನ ಯೂಸ್ ಮಾಡಿಕೊಂಡು. ನೋಡಿ, ಇವಾಗ ಇಲ್ಲಿಂದ ಇಲ್ಲಿಗೆ ತ್ರೀ ಇಂಚು ಮತ್ತು ಸ್ಟಿಚಿಂಗ್ ಮಾಡೋದಕ್ಕೆ ಇಲ್ಲಿ ಅರ್ಧ ಇಂಚು ಬಿಟ್ಟಿದ್ದೀನಿ. ಇಲ್ಲಿಂದ ಇಲ್ಲಿಗೆ ತ್ರೀ ಇಂಚ್ ತೊಗೊಂಡು ನಿಮಗೆ ಡೀಪ್ ಎಷ್ಟು ಬೇಕು ಮತ್ತು ವಿಡ್ತ್ ಎಷ್ಟು ಬೇಕು ಡಿಪೆಂಡು ನಿಮ್ಮ ಮೇಲೆ. ಈ ಥರ ಒಂದು ಲೈನ್ ಡ್ರಾ ಮಾಡಿಕೊಂಡು ರೌಂಡ್ ಶೇಪ್ ಕೊಟ್ಕೊಳ್ಳಿ. ನೋಡಿ, ಇವಾಗ ಬ್ಯಾಕ್ ಪಾರ್ಟು ಕಂಪ್ಲೀಟ್ ಆಗೈತೆ. ಇವಾಗ ಇಲ್ಲಿಂದ ಇಲ್ಲಿಗೆ ಟಕ್ಸ್ ನಾಲ್ಕು ಇಂಚು ಮತ್ತು ಮೇಲ್ಗಡೆ ಸೈಡು ಕೂಡ ನಾಲ್ಕು ಇಂಚು, ಮೂರುವರೆ ಅಥವಾ ನಾಲ್ಕು ಇಂಚು ತೊಗೋಬೋದು. ಏಕೆಂದರೆ ಇದು ತರ್ಟಿ ಟೂ ಸೈಜ್ ಇರುವಂಥ ಬ್ಲೌಸ್ ಇದು. ಇವಾಗ ಈ ಥರ ಟಕ್ಸ್ಗೆ ಮಾರ್ಕಿಂಗ್ ಮಾಡಾಯಿತು. ಇವಾಗ ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಬನ್ನಿ ಹೇಳ್ಕೊಡ್ತೀನಿ. ಫ್ರಂಟ್ ಪಾರ್ಟಲ್ಲಿ ಈ ಥರ ನಾನು ನನ್ನ ಕಡೆ ಸೈಡು ಓಪನ್ ಆಗಿದೆ ಬಟ್ಟೆ, ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟು ಫಸ್ಟು ತೊಗೊಂಡು ನಾನು ಇಲ್ಲೇನು ಮಾಡ್ತೀನಿ, ನಾಲ್ಕು ಕಡೆ ಎಕ್ಸಾಕ್ಟ್ಲಿ ಯಾವ ರೀತಿ ಇದೆಯೋ ಆ ರೀತಿ ನಾನು ಇಲ್ಲಿ ಮಾರ್ಕಿಂಗ್ ಮಾಡ್ತೀನಿ. ಫ್ರೆಂಡ್ಸ್, ನಾನು ಕೊಡೋ ಪೇಪರ್ ಕಟ್ಟಿಂಗಲ್ಲಿ ನೀವು ಬಟ್ಟೆ ಮೇಲೆ ಯಾವ ರೀತಿ ಪೇಪರ್ ಇಟ್ಕೊಂಡು ಕಟ್ಟಿಂಗ್ ಮಾಡಬೇಕು, ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಆ ವೀಡಿಯೋಗಳೆಲ್ಲ ಕಳಿಸ್ಕೊಡ್ತೀನಿ. ಜೊತೆಲಿ ಒಂದು ಬುಕ್ಕು ಕೂಡ ಫ್ರೀ ಸಿಗುತ್ತೆ ನಿಮಗೆ. ನೀವು ಒಂದು ಸರಿ ನೀವು ಆರ್ಡರ್ ಮಾಡ್ತು ಅಂದರೆ ಲೈಫ್ ಟೈಮ್ ಯೂಸ್ ಮಾಡ್ಕೋಬೋದು. ತುಂಬ ಯೂಸ್ಫುಲ್ ಆಗುವಂಥ ಪೇಪರ್ ಪ್ಯಾಟರ್ನ್ ಅದು. ನೋಡಿ, ಇಲ್ಲಿ ಒಂದು ಇಂಚು ಕೆಳಗಡೆ ಸೈಡು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡೆ, ಸೈಡಲ್ಲಿ ಒಂದೂವರೆ ಅಥವಾ ಎರಡು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಏಕೆ ಅಂತ ಅಂದರೆ ಇದು ಯಾಕೆ ಗೊತ್ತಾ, ಫ್ರಂಟ್ ಪಾರ್ಟಲ್ಲಿ ಗ್ಯಾಪ್ ಬರುತ್ತೆ ನೋಡಿ ಸ್ವಲ್ಪ ಸೈಡ್ ಫಿಟ್ಟಿಂಗ್ ಮಾಡಾದಮೇಲೆ ಅದು ಬರಬಾರ್ದು ಅಂತ ಅಂದ್ಬಿಟ್ಟು. ಮತ್ತು ಶೋಲ್ಡರ್ ಪಟ್ಟಿ ಎಷ್ಟು ಬೇಕು ಅಷ್ಟಕ್ಕೆ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ. ಮಾರ್ಕಿಂಗ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ಈ ಥರ ಅರ್ಧ ಇಂಚು ಒಳಗಡೆ ಸೈಡ್ಗೆ ಮಾರ್ಕಿಂಗ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟು ಕಂಪ್ಲೀಟ್ ಆಯಿತು. ಇವಾಗ ಫ್ರಂಟ್ ನೆಕ್ಕು, ಫ್ರಂಟ್ ನೆಕ್ ಎಷ್ಟು ಬೇಕು, ಸಿಕ್ಸ್ ಇಂಚು ಅಥವಾ ಸಿಕ್ಸ್ ಪಾಯಿಂಟ್ ಫೈವ್ ಇಂಚು ನೀವು ತೊಗೋಬೋದು.
ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಶೇಪ್ ಕೊಟ್ಕೊಳ್ಳಿ ಈ ಥರ. ಓಕೆನಾ? ಇದು ಕೂಡ ಕಂಪ್ಲೀಟ್ ಆಯಿತು. ಇಲ್ಲಿ ಟಕ್ಸ್ ಪಾಯಿಂಟು ನಿಮ್ಗೆ ಎಷ್ಟು ಬೇಕು ಟಕ್ಸ್ ಪಾಯಿಂಟು ಅದನ್ನು ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳಿ. ಒಂಬತ್ತು ಒಂಬತ್ತುವರೆ ಬರುತ್ತೆ. ಕೆಳಗಡೆ ಸೈಡು ಇಲ್ಲಿ ಲೈನ ಡ್ರಾ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ತೊಗೊಂಡೆ. ಸೈಡ್ ಫಿಟ್ಟಿಂಗಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸೈಡ್ ಫಿಟ್ಟಿಂಗ್ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಮೇಲ್ಗಡೆ ತೊಗೊಂಡಿದ್ವಲ್ವಾ, ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಇಲ್ಲಿ ಸ್ಕೇಲಲ್ಲಿ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ಕಂಪ್ಲೀಟ್ ಆಯಿತು. ಇವಾಗ ಇದನ್ನೇ ಶೇಪ ಈ ಥರ ಕೊಟ್ಕೊಳ್ಳಿ. ಓಕೆನಾ? ನೋಡಿ, ಈ ಥರ ಶೇಪ್ ಕೊಟ್ಕೊಳ್ಳಿ. ಮತ್ತು ಇದನ್ನು ಈ ಥರ ಶೇಪ್ ಕೊಡಿ. ಈ ಥರ ಒಂದು ಇಂಚು ಇದು ಇದು ಕೂಡ ಕೊಡ್ಬೋದು, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಲೈಟ್ ರೈಟ್ ಡೈರೆಕ್ಟಾಗಿ ಒಂದು ಲೈನ ಡ್ರಾ ಮಾಡಿಕೊಂಡು ಈ ಥರ ಶೇಪ್ ಕೊಡಿ, ಕರೆಕ್ಟಾಗಿ ಬರುತ್ತೆ. ಫ್ರೆಂಡ್ಸ್, ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ ನೀಟಾಗಿ. ಇದರಲ್ಲಿ ನಿಮ್ಗೆ ಏನಾದರೂ ಅರ್ಥ ಆಗಲಿಲ್ಲ ಅಂತ ಅಂದರೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇದು ಕಂಪ್ಲೀಟ್ ಆಗಿದೆ. ಇವಾಗ ಇವಾಗ ಕಟ್ಟಿಂಗ್ ಮಾಡ್ಕೋಬೇಕು ಈ ಥರ. ನೋಡಿ, ಇವಾಗ sleeves sleeves thirty two thirty ಟೂವರ ನಾಲ್ಕನೇ ಭಾಗ ಏಯ್ಟ್ ಇಂಚ್, ಮತ್ತು ಮೂರುವರೆ ಇಂಚು ಡೌನಿಂಗು, ಮೂರು ಮೂರುವರೆ ಇಂಚು, ಟೆನ್ ಇಂಚು ಸ್ಲೀವ್ಸ್ ಲೆಂತು. ಈ ಥರ ಎರಡು ಲೈನ್ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎರಡು ಎರಡು ಇಂಚು ಒಳಗಡೆ ಸೈಡಿಗೆ ಮಾರ್ಕಿಂಗ್ ಮಾಡ್ಕೊಳ್ಳಿ. ಸ್ಲೀವ್ಸ್ ರೌಂಡ್ ಇಲ್ಲಿ ಬರುತ್ತೆ ನಾಲ್ಕೂವರೆ ಇಂಚನ್ನು ತೊಗೋತಾ ಇದ್ದೀನಿ. ನೀವು ಬೇಕಂದರೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಮತ್ತು ಟೂ ಇಂಚ್ ಎಕ್ಸ್ಟ್ರಾ ಮಾರ್ಜಿನು. ಇವೆರಡು ಲೈನ ಈ ಥರ ಡ್ರಾ ಮಾಡ್ಕೊಳ್ಳಿ. ತುಂಬ ಈಸಿ ಇದು. ಪೇಪರ್ ಪ್ಯಾಟರ್ನಲ್ಲೂ ಕೂಡ ಇದು ಕೂಡ ಇದೆ. ಸ್ಲೀವ್ಸು ಲಾಂಗ್ ಸ್ಲೀವ್ಸ್ ಇಲ್ಲ, ಶಾರ್ಟ್ ಸ್ಲೀವ್ಸ್ ಇದೆ. ಮತ್ತು ಇದು ಈ ಶೇಪರಿಂದ ಈ ಥರ ನೀವು ಮಾರ್ಕಿಂಗ್ ಮಾಡ್ಕೋಬೋದು. ಈ ಥರ ಶೇಪರ್ ಬೇಕು ಅಂದರೆ ನೀವು ಆನ್ಲೈನಲ್ಲಿ ಸಿಗುತ್ತೆ, ಅಲ್ಲೂ ಕೂಡ ತೊಗೋಬೋದು, ಮೀಶೋದಲ್ಲೂ ಸಿಗುತ್ತೆ. ಅಕಸ್ಮಾತ್ ಎಲ್ಲೂ ಸಿಗಲಿಲ್ಲ ಅಂದರೆ ನನಗೆ ಮೆಸೇಜ್ ಮಾಡಿ, ಇದನ್ನು ಕೂಡ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಮತ್ತು ಇದನ್ನು ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ಈಗ ಇದರಲ್ಲಿ ತುಂಬ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ರಿಂಕಲ್ಸ್ ಯಾವುದು ಬರಲ್ಲ, ನೀಟಾಗಿ ಪ್ರಾಪರಾಗಿ ಬರುತ್ತೆ. ಮತ್ತು ಎರಡು ಲೈನ ಬಿಟ್ಟು ನೀವು ಇದು ಫ್ರಂಟ್ ಪಾರ್ಟ್ನ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಪ್ರಿನ್ಸೆಸ್ ಕಟ್ನ ಕೇವಲ ಐದೇ ನಿಮಿಷದಲ್ಲಿ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದೀನಿ. ನಿಮಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಲಾಸ್ಟ್ ತನಕ ವೀಡಿಯೋ ನೋಡೋಕ್ಕೆ thank you so much friends.